Certainly. ಒಕ್ಕುವುದು ರೈತನ ಗುಣ, ನೆಕ್ಕುವುದು ನಾಯಿಯ ಗುಣ ಎಂಬ ಕನ್ನಡ ಗಾದೆ ಮಾತನ್ನು ವಿಸ್ತರಿಸೋಣ. ಈ ಗಾದೆಯು ಮನುಷ್ಯನ ಸ್ವಭಾವ ಮತ್ತು ಪ್ರಾಣಿಗಳ ಸಹಜ ಗುಣಗಳನ್ನು ಹೋಲಿಸಿ ಹೇಳುತ್ತದೆ. ಇದರ ನೇರವಾದ ಅರ್ಥ ಹೀಗಿದೆ. ಒಕ್ಕುವುದು ರೈತನ ಗುಣ. ಒಕ್ಕಲು ಎಂದರೆ ಧಾನ್ಯವನ್ನು ರಾಶಿಯಿಂದ ಬೇರ್ಪಡಿಸುವುದು. ರೈತನು ಕಷ್ಟಪಟ್ಟು ಬೆಳೆದ ಬೆಳೆಯನ್ನು ಒಕ್ಕಿ ಅದರಿಂದ ಕಾಳುಗಳನ್ನು ಬೇರ್ಪಡಿಸಿ ತನ್ನ ಜೀವನಕ್ಕೆ ಆಧಾರವನ್ನು ಕಂಡುಕೊಳ್ಳುತ್ತಾನೆ. ಇದು ರೈತನ ಪರಿಶ್ರಮ, ಶ್ರದ್ಧೆ ಮತ್ತು ಫಲವನ್ನು ಪಡೆಯುವ ಗುಣವನ್ನು ಸೂಚಿಸುತ್ತದೆ. ರೈತನು ತನ್ನ ದುಡಿಮೆಯ ಫಲವನ್ನು ಪಡೆಯಲು ಕಾಯುತ್ತಾನೆ ಮತ್ತು ಅದಕ್ಕಾಗಿ ಶ್ರಮಿಸುತ್ತಾನೆ. ನೆಕ್ಕುವುದು ನಾಯಿಯ ಗುಣ. ನಾಯಿಯು ತನ್ನ ಆಹಾರವನ್ನು ಅಥವಾ ತನಗೆ ಬೇಕಾದ ವಸ್ತುವನ್ನು ನೆಕ್ಕುವ ಮೂಲಕ ಪಡೆಯಲು ಪ್ರಯತ್ನಿಸುತ್ತದೆ. ಇದು ನಾಯಿಯ ಸಹಜವಾದ ಗುಣ. ಈ ಭಾಗವು ಸೋಮಾರಿತನ, ಬೇರೆಯವರನ್ನು ಅವಲಂಬಿಸುವುದು ಅಥವಾ ಸುಲಭವಾಗಿ ಸಿಗುವುದನ್ನು ಬಯಸುವುದನ್ನು ಸೂಚಿಸುತ್ತದೆ. ಭಾವಾರ್ಥ: ಈ ಗಾದೆಯು ಮನುಷ್ಯರು ತಮ್ಮ ಜೀವನದಲ್ಲಿ ಹೇಗೆ ವರ್ತಿಸಬೇಕು ಎಂಬುದನ್ನು ಮಾರ್ಗದರ್ಶಿಸುತ್ತದೆ. ರೈತನಂತೆ ಪರಿಶ್ರಮವಹಿಸಿ ದುಡಿಯಬೇಕು ಮತ್ತು ನಮ್ಮ ಸ್ವಂತ ಪ್ರಯತ್ನದಿಂದ ಫಲವನ್ನು ಪಡೆಯಬೇಕು. ಸೋಮಾರಿಯಾಗಿ ಅಥವಾ ಬೇರೆಯವರನ್ನು ಅವಲಂಬಿಸಿ ಬದುಕಬಾರದು. ನಾಯಿಯಂತೆ ಸುಲಭವಾಗಿ ಸಿಗುವುದನ್ನು ಬಯಸದೆ ನಮ್ಮ ಹಕ್ಕುಗಳನ್ನು ಮತ್ತು ಅಗತ್ಯಗಳನ್ನು ದುಡಿದು ಪಡೆದುಕೊಳ್ಳಬೇಕು. ಇನ್ನೊಂದು ರೀತಿಯಲ್ಲಿ ಹೇಳುವುದಾದರೆ, ಈ ಗಾದೆಯು ಸ್ವಾವಲಂಬನೆ ಮತ್ತು ಕಷ್ಟಪಟ್ಟು ದುಡಿಯುವಿಕೆಯ ಮಹತ್ವವನ್ನು ಎತ್ತಿ ತೋರಿಸುತ್ತದೆ. ಪ್ರತಿಯೊಬ್ಬ ಮನುಷ್ಯನೂ ತನ್ನ ಕರ್ತವ್ಯವನ್ನು ಶ್ರದ್ಧೆಯಿಂದ ನಿರ್ವಹಿಸಿ ತನ್ನ ಸ್ವಂತ ದುಡಿಮೆಯ ಮೇಲೆ ಬದುಕಬೇಕು. ಬೇರೆಯವರ ಸಹಾಯವನ್ನು ನಿರೀಕ್ಷಿಸುವುದು ಅಥವಾ ಸುಲಭ ಮಾರ್ಗಗಳನ್ನು ಹುಡುಕುವುದು ಸರಿಯಲ್ಲ. ಹಾಗಾಗಿ ಒಕ್ಕುವುದು ರೈತನ ಗುಣ, ನೆಕ್ಕುವುದು ನಾಯಿಯ ಗುಣ ಎಂಬ ಗಾದೆಯು ನಮಗೆ ಪರಿಶ್ರಮ, ಸ್ವಾವಲಂಬನೆ ಮತ್ತು ಘನತೆಯಿಂದ ಬದುಕುವ ಸಂದೇಶವನ್ನು ನೀಡುತ್ತದೆ.